ಮಾರಸಂದ್ರ ಮುನಿಯಪ್ಪ ಅಣ್ಣ ಇದ್ದಾರೆ. ಅಣ್ಣ, ಈಗ ಒಳ ಮೀಸಲಾತಿದು ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ನಮ್ಮ ಸರ್ಕಾರ ಹೇಳ್ತೈತೆ, ಬಟ್ ಮಾಡಲ್ಲ ಅಂತೈತೆ. ಇದ್ರ
ಇದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 30 ವರ್ಷದಿಂದ ಈ ಚಳವಳಿ ನಡೆದಿದೆ. ಆಂಧ್ರ ಪ್ರದೇಶದಲ್ಲಿ 35 ವರ್ಷ ಆಗಿದೆ. ಆಂಧ್ರ ಮತ್ತು ತೆಲಂಗಾಣ ಎಲ್ಲ ಸುಮಾರು 16 ಜನ ಅಲ್ಲಿ ಸತ್ತಿದ್ದಾರೆ, ಇಲ್ಲೂ ಕೂಡ 16 ಜನ ಸತ್ತಿದ್ದಾರೆ. ಈಗ ಇಲ್ಲಿ ಕಾಂಗ್ರೆಸ್ಸು BJP ದಳ ಮ್ಯಾನಿಫೆಸ್ಟೋಲ್ಲಿ ಹಾಕಿರೋರು ಮಾಡಲಿಲ್ಲ. ಕಾಂಗ್ರೆಸ್ನವರು ಅಧಿಕಾರಕ್ಕೆ ಬರೋದಕ್ಕಿಂತ ಹಿಂದೆ ಈ ಒಂದು ಚಿತ್ರದುರ್ಗದಲ್ಲಿ ನಮ್ಮ ಸರ್ಕಾರ ಮಾಡಿದರೆ, ನಾವು ಸರ್ಕಾರ ಮಾಡಿದ ಮೊದಲನೇ ಕ್ಯಾಬಿನೆಟಲ್ಲಿ ತೀರ್ಮಾನ ತಗೊಂಡು ಸೆಷನ್ ತಂದು ಪಾಸ್ ಮಾಡಿ ಡೆಲ್ಲಿ ಕಳಿಸ್ತೀವಿ ಅಂತ ಹೇಳಿದ್ರು. ಅವರು ಕೂಡ ಒಂದು ವರ್ಷ ಆದರೂ ಕೂಡ ಮಾಡಲಿಲ್ಲ. ಯಾವುದೋ 5 ಬೇಡಿಕೆಯನ್ನು ಮಾತ್ರ ಮಾಡಿದ್ದೀವಿ, ಗ್ಯಾರಂಟಿನ ಗ್ಯಾರಂಟಿನ ಅಂತಾರೆ. ಈ ಗ್ಯಾರಂಟಿನ ಯಾಕೆ ಮಾಡೋಕ್ಕೆ ನಿಮಗೆ ಮನಸ್ಸಿಲ್ಲ ಅಂತಕ್ಕಂಥ ಪ್ರಶ್ನೆ. ಜೊತೆಗೆ ಇವತ್ತು ಸುಪ್ರೀಂ ಕೋರ್ಟು ಇವತ್ತು 7 ಬೆಂಚು 7 ಬೆಂಚ್ ಇವತ್ತು ಆರ್ಡರ್ನ ಮಾಡಿದ್ದಾರೆ. ಅದಕ್ಕೆ ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಅಂತೇಳಿ ಇವರು BSP slogan ಇಟ್ಕೊಂಡು ಅವರು ಇವತ್ತು ಮಾಡೋಕೆ ಹೊರಟಿದ್ದಾರೆ. ಸಂವಿಧಾನದ ಒಳಗಡೆ ಇರ್ತಕ್ಕಂಥ ಕೆಳಗಡೆ ಬರ್ತಕ್ಕಂಥ ಸುಪ್ರೀಂ ಕೋರ್ಟನ್ನ ಆಜ್ಞೆಯನ್ನು ನೀವು ಒಂದೂವರೆ ತಿಂಗಳಾದರೂ ಕೂಡ ಇದುವರೆಗೂ ಯಾಕೆ ಜಾರಿ ಮಾಡಲಿಲ್ಲ? ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಲ್ವಾ? ನೀವಾಗಿದ್ದರೆ ಇದು ಸಂವಿಧಾನದ ಪರವಾಗಿದ್ದೀರಾ ಅಂತ ನಾವು ಪ್ರಶ್ನೆ ಮಾಡೋಕ್ಕಾಗಿದೆ. ಅದರಿಂದ ಇವತ್ತು ಕೂಡಲೇ ಸಿದ್ದರಾಮಯ್ಯ ಮತ್ತು ಸಂಪುಟದವರ ನಾಳೆ ಏನು ಸಂಪುಟ ಸಭೆ ಇದೆ, ಇದನ್ನು ತೀರ್ಮಾನ ತಗೊಂಡು ಕೂಡಲೇ ಜಾರಿ ಮಾಡಬೇಕು. ಇಲ್ಲ ಅಂತಂದರೆ ಇದು ಎಲ್ಲ MLAಗಳು, MPಗಳು, ಮಿನಿಸ್ಟ್ರುಗಳು CM ಮನೆ ಮುಂದೆ ಉಗ್ರವಾದ ಹೋರಾಟವನ್ನು ಮಾಡೋಕ್ಕೆ ಒಂದು ತೀರ್ಮಾನ ತಗೊಳ್ಳಿ ಅಂತ ನಾವು ಒತ್ತಾಯ ಮಾಡಿದ್ದೀವಿ. ಅದಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ನಾವು ನಮ್ಮ ಸಂಘಟಿತರೆಲ್ಲ ಕೊಡೋಕ್ಕೆ ಸಿದ್ಧವಾಗಿದ್ದೀವಿ.
ಜೈ ಭೀಮಣ್ಣ.
ಜೈ ಒಳ್ಳೆಯದಾಗಲಿ. ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.